ನಮ್ಮ ಪ್ರಾಣವನ್ನು ಬೇಕಾದ್ರೂ ಕೊಡ್ತೀವಿ, ನಮ್ಮ ಕೃಷಿ ಭೂಮಿಯನ್ನು ಕೊಡಲ್ಲ ಅಂತೇಳಿ
ಕಣ್ಣಿದ್ದು ಕುರುಡ್ರಂತೆ ಇರುವಂತ Siddaramaiah ಸರ್ಕಾರದ ವಿರುದ್ಧ ಇದೀವಿ.
ನಿಮಗೆ ಕೆಟ್ಟ ದೃಷ್ಟಿ ಯಾಕೆ?
ನಮ್ಮ ಭೂಮಿಯನ್ನ ನಾವು ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡೋದಿಲ್ಲ. ಇವತ್ತೇ
ಎಂ ಬಿ ಪಟೇಲ್ ಅವರೇ, ಮುಖ್ಯಮಂತ್ರಿಗಳೇ, ಕಂದಾಯ ಮಂತ್ರಿಗಳೇ, ಉಸ್ತುವಾರಿ ಸಚಿವರೇ,
ಇವತ್ತು Kolar ಜಿಲ್ಲೆಯಿಂದ ನಾವು ಕೂಡ ಬೆಂಬಲವನ್ನ ಕೊಡ್ತಾ ಇದೀವಿ. ಎಲ್ಲ
ತನು ಮನ ಧನವನ್ನು ಅರ್ಪಿಸುವ ಮುಖಾಂತರ
ಬಿಡಬಾರ್ದು, ನಾವು ಸೋಲ್ಲೂಬಾರ್ದು. ಇವತ್ತು
ದೇವನಲ್ಲಿ ಚಲೋ ಹೊರಡೋಣ, ನಮ್ಮ ರೈತರ ಕೃಷಿ ಭೂಮಿಯನ್ನು ಉಳಿಸೋಣ, ಸರ್ಕಾರವನ್ನು ಉರುಳಿಸುವಂತಹ ಎಚ್ಚರಿಕೆಯನ್ನು ನೀಡೋಣ ಅಂತೇಳಿ.
ಇವತ್ತೇನು ಸತತವಾಗಿ ಮೂರು ವರ್ಷಗಳಿಂದ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ರೈತರು ನಮ್ಮ ಭೂಮಿಯನ್ನ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಇವತ್ತೇನು ನಾವು ನಿರಂತರವಾಗಿ ಹಗಲು ರಾತ್ರಿ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ಇವತ್ತು ನಾವು ದೇವನಹಳ್ಳಿ ಚಲೋ ಅಂತ ಎಂಬ ಹೋರಾಟವನ್ನ ಕರೆಯನ್ನ ಕೊಟ್ಟಿದ್ದೀವಿ. ಇವತ್ತು ನಾವು Siddaramaiah ನ ಕಣ್ಣಿದ್ದು ಕುರುಡ್ರಂತೆ ಇರುವಂತ Siddaramaiah ಸರ್ಕಾರದ ವಿರುದ್ಧವಾಗಿ ವಿರುದ್ಧವಾಗಿ ಮತ್ತೆ ಕಣ್ಣಿ ಕಿವಿ ಇದ್ದೂನು ಕುರುಡ್ರಂತೆ ವರ್ತಿರು ವರ್ತಿಸ್ತಿರುವಂತಹ ಕೈಗಾರಿಕೆ ಮಂತ್ರಿ ಆದಂತಹ ಎಂ ಬಿ ಪಾಟೀಲ್ ರವರ ವಿರುದ್ಧವಾಗಿ ಇವತ್ತು ನೇರವಾಗಿ ಹೇಳ್ತಾ ಇದೀವಿ, ನಮ್ಮ ಭೂಮಿಯನ್ನ ನಾವು ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡೋದಿಲ್ಲ. ಇವತ್ತೇನು ಮೂರು ವರ್ಷಗಳಿಂದ ಸತತವಾಗಿ ಹಗಲು ರಾತ್ರಿಯನ್ನ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ರು ಕೂಡ ಇವತ್ತು ಯಾವುದೇ ರೀತಿಯಲ್ಲಿ ಸರ್ಕಾರ ನಮಗೆ ಸ್ಪಂದನೆಯನ್ನ ಕೊಡ್ತಾ ಇಲ್ಲ. ಇವತ್ತು ನಾ ಇದೇ ವಿರೋಧ ಪಕ್ಷದಲ್ಲಿದ್ದಂತ Siddaramaiah ನವರು ಇದೇ ವೇದಿಕೆಯಲ್ಲಿ ಇದೇ ದೇವರಾಯ ತಾಲೂಕಿನ ಚಂದ್ ಚನ್ನರಾಯಪಟ್ಟಣದ ಹೋಬಳಿ ಇದೇ ವೇದಿಕೆ ಹೋರಾಟದ ವೇದಿಕೆಗೆ ಬಂದು ನಾವು ಹೋರ ಇದು ನಾವು ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದ ಕೆಲವೇ ಕ್ಷಣಗಳಲ್ಲಿ ನಾವು ಈ ಭೂಮಿಯನ್ನ ನಿಮಗೆ ಬಿಡಿಸ್ಕೊಡ್ತೀವಿ, ನಾವು ಈ ಭೂ ಸ್ವಾಧೀನವನ್ನ ಕೈ ಬಿಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿ ಮಾತನ್ನ ಕೊಟ್ಟು ಇವತ್ತು ಇವತ್ತಿಗೆ ಇವತ್ತು ಎರಡು ವರ್ಷ ಕಳೆದಿದ್ರು ಕೂಡ ಇವತ್ತು ಯಾವುದೇ ಸರ್ಕಾರ ಇವತ್ತು ಇದೇ Siddaramaiah ಸರ್ಕಾರ ನಮಗೆ ಸ್ಪಂದನೆಯನ್ನ ಮಾಡ್ತಾ ಇಲ್ಲ. ಅದಕ್ಕೆ ಇವೆಲ್ಲರ ವಿರುದ್ಧವಾಗಿ ಇವತ್ತು ರೈತ ವಿರೋಧಿ ನೀತಿಯನ್ನು ಅನುಸರಿಸುತ್ತಿರುವಂತ Siddaramaiah ಸರ್ಕಾರ, ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಇವತ್ತು ಇದೇ ತಿಂಗಳು ದೇವನಹಳ್ಳಿ ಚ ಇಪ್ಪತ್ತ ಇಪ್ಪತ್ತೈದನೇ ತಾರೀಕು ಆ ದೇವನಹಳ್ಳಿ ಚಲೋ ಇವತ್ತು ಹೊರ ಎಲ್ಲ ರಾಜ್ಯಾದ್ಯಂತ ಕರೆಯನ್ನ ಕೊಟ್ಟಿದ್ದೀವಿ. ಇವತ್ತು Kolar ಜಿಲ್ಲೆಯಿಂದ ನಾವು ಕೂಡ ಬೆಂಬಲವನ್ನ ಕೊಡ್ತಾ ಇದೀವಿ. ಎಲ್ಲ ರೈತರು, ಸಾರ್ವಜನಿಕರು, ರೈ ಸಾರ್ವ ವಿದ್ಯಾರ್ಥಿಗಳು ಕೂಡ ಈ ಹೋರಾಟಕ್ಕೆ, ನಮ್ಮ ರೈತರ ಹೋರಾಟಕ್ಕೆ ಬೆಂಬಲವನ್ನ ಕೊಡಬೇಕು. ಇವತ್ತೇನು ಸತತವಾಗಿ ಮೂರು ವರ್ಷಗಳಿಂದ ಹೋರಾಟವನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈ ಹೋರಾಟವನ್ನ ಸೋಲಕ್ಕೆ ಬಿಡಬಾರ್ದು, ನಾವು ಸೋಲ್ಲೂಬಾರ್ದು. ಇವತ್ತು ನಾವು ಹೋರಾಟವನ್ನ ಸೋತಿದ್ದೆ ಆದ್ರೆ ಮುಂದಿನ ಯಾವುದೇ ಹೋರಾಟಗಳಿಗೂ ಇವತ್ತು ಬೆಲೆ ಇಲ್ದಂಗ ಆಗತ್ತೆ. ಆ ಕಾರಣಕ್ಕಾಗಿ ಇವತ್ತು ನಮ್ಮ ಭೂಮಿಯನ್ನ, ಫಲವತ್ತಾದ ಭೂಮಿಯನ್ನ ನಾವು ಉಳಿಸ್ಕೊಬೇಕಾಗಿದೆ. ಈ ದೇವನಹಳ್ಳಿ ರೈತರ ಹೋರಾಟಕ್ಕೆ ನಾವೆಲ್ಲರೂ ಬೆಂಬಲ ಕೊಟ್ಟು ಅವರ ಭೂಮಿಯನ್ನ ನಾವು ಉಳಿಸುವಂತ ಹೋರಾಟಕ್ಕೆ ನಾವೆಲ್ಲರೂ ಬೆಂಬಲವಾಗಿ ನಿಲ್ಲೋಣ ಅಂತ ಹೇಳ್ಬಿಟ್ಟು ಇವತ್ತು ನಾವು ಬರ್ತಾ ಇದೀವಿ. ಇಡೀ ಎಲ್ಲ ಸಾರ್ವಜನಿಕರು, ಜನರು, ಆ ರೈತರು ಎಲ್ಲರೂ ಈ ಹೋರಾಟಕ್ಕೆ ಬೆಂಬಲ ಕೊಟ್ಟು ಭಾಗವಹಿಸ್ಬೇಕು ಅಂತ ಹೇಳ್ಬಿಟ್ಟು ಮನವಿಯನ್ನ ಮಾಡ್ತಾ ಇದೀವಿ.
ರೈತರ ಮೇಲೆ ಪ್ರಮಾಣ ಮಾಡಿ ರೈತರ ಹೆಸರಿನಲ್ಲಿ ಅಧಿಕಾರಕ್ಕೆ ಬರುವಂತಹ ರಾ ಸರ್ಕಾರಗಳೇ, ರೈತರ ಕೃಷಿ ಜಮೀನ ಮೇಲೆ ನಿಮಗೆ ಯಾಕೆ ಕಣ್ಣು? ನಿಮ್ಮ ವಕ್ರದೃಷ್ಟಿ ಕೃಷಿ ಜಮೀನಿನ ಮೇಲೆ ಬಿದ್ದು ನೂರಾರು ವರ್ಷಗಳಿಂದ ನಮ್ಮ ಪೂರ್ವಜರ ಕಾಲದಿಂದ ಆ ಒಂದು ಕೃಷಿ ಭೂಮಿಯನ್ನೇ ನಂಬಿ ಜೀವನ ಮಾಡುವ ಜೊತೆಗೆ ಇಡೀ ದೇಶಕ್ಕೆ ಅನ್ನ ಹಾಕುವ ಅನ್ನದಾತನ ಮೇಲೆ ನಿಮಗೆ ಕೆಟ್ಟ ದೃಷ್ಟಿ ಯಾಕೆ?
ರೈತರ ಕೃಷಿ ಜಮೀನೇ ಬೇಕೇ ನಿಮಗೆ ಕೈಗಾರಿಕೆ, ರಸ್ತೆ ಮತ್ತು ನಿವೇಶನಗಳನ್ನು ಅಭಿವೃದ್ಧಿಪಡಿಸಲು? ನಿಮ್ಮ ಸರ್ಕಾರಗಳಲ್ಲಿರುವಂತಹ ಸರ್ಕಾರಿ ಗೋಮಾಳ ಜಮೀನುಗಳನ್ನು ಸಾವಿರಾರು ಎಕರೆ ಇವತ್ತು ನಿಮ್ಮ ಫಾಲೋವರ್ಸ್ ಇರ್ಬೋದು, ನಿಮ್ಮ ರಾಜಕೀಯ ಬೆಂಬಲಿಗರು ಇರ್ಬೋದು, ರಿಯಲ್ ಎಸ್ಟೇಟ್ ಉದ್ಯಮಿಗಳು ರಾಜ್ಯಾರೋಷವಾಗಿ ಒತ್ತುವರಿ ಮಾಡಿಕೊಂಡು ಇವತ್ತು ಕೋಟಿ ಕೋಟಿ ಲೆಕ್ಕದಲ್ಲಿ ನಿವೇಶನಗಳು ಮಾರಾಟ ಮಾಡ್ತಾ ಇದ್ದೀರಲ್ಲ, ಅದನ್ನು ತೆರವುಗೊಳಿಸಲು ಯೋಗ್ಯತೆ ಇಲ್ಲದಂತಹ ಸಣ್ಣ ಕೈಗಾರಿಕಾ ಮಂತ್ರಿಗಳೇ, ಎಂ ಬಿ ಪಾಟೀಲ್ ಅವರೇ, ಮುಖ್ಯಮಂತ್ರಿಗಳೇ, ಕಂದಾಯ ಮಂತ್ರಿಗಳೇ, ಉಸ್ತುವಾರಿ ಸಚಿವರೇ, ನಾವು ಹೇಳ್ತಾ ಇದ್ದೀವಿ, ದೇವನಹಳ್ಳಿ ರೈ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ರೈತರ ಹೋರಾಟ ಐತಿಹಾಸಿಕವಾಗ್ತಾ ಇದೆ. ನಮ್ಮ ಪ್ರಾಣವನ್ನು ಬೇಕಾದ್ರೂ ಕೊಡ್ತೀವಿ, ನಮ್ಮ ಕೃಷಿ ಭೂಮಿಯನ್ನು ಕೊಡಲ್ಲ ಅಂತೇಳಿ ಮೂರು ವರ್ಷಗಳಿಂದ ಸತತವಾಗಿ ಸಾವಿರದ ನೂರ ಎಂಬತ್ತು ದಿನಗಳನ್ನು ಇದೇ ತಿಂಗಳು ಇಪ್ಪತ್ತು ಜೂನ್ ಇಪ್ಪತ್ತೈದರಕ್ಕೆ ಪೂರೈಕೆ ಮಾಡುವ ಮುಖಾಂತರ ನಮ್ಮ ಕೃಷಿ ಭೂಮಿಯನ್ನು ಯಾವುದೇ ಕಾರಣಕ್ಕೂ ಬಿಡಲಿಲ್ಲ, ನಮ್ಮ ಪ್ರಾಣವನ್ನು ಬೇಕಾದರೂ ಒತ್ತೆ ಇಡ್ತೀವಿ ಅಂತೇಳಿ ನಿರಂತರವಾಗಿ ಐತಿಹಾಸಿಕ ಹೋರಾಟ ಮಾಡುತ್ತಿದ್ದರು. ಅಲ್ಲಿನ ಜನಪ್ರತಿನಿಧಿಗಳಿಗೆ ಏನು ಕಣ್ಣಿದ್ದು ಕುರುಡರಾಗಿ, ಕಿವಿಯಿದ್ದು ಮೂಕರಾಗಿ, ಬಾಯಿದ್ದು ಕಿವುಡರಾಗಿ ಏನು ಮಾ ನೀವು ಇದು ಮಾಡ್ತಾ ಇದ್ದೀರಾ? ನಿಮಗೆ ನಾಚಿಕೆ ಮಾನ ಮರ್ಯಾದಿಲ್ವಾ? ನಮ್ಮ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಹೇಳಿದ್ರು, ಮೀಸೆ ತಿರುವಿ ಕುಣಿಯೋದೆಲ್ಲ ಏನಾದರೂ, ರೈತರ ಕೆಣಕಿ ಮರೆಯೋದರೆಲ್ಲ ನೀವೇ ಏನಾದರೂ, ನೀವು ಯಾವ ಲೆಕ್ಕ ಹೇಳಿ ಸರ್ಕಾರವೇ, ಈ ನಿಜವನ್ನು ತಿಳಿದಾಗ ನೀವು ಉಳಿಯುವೆ ಇಲ್ಲ ಮಣ್ಣು ಮುಕ್ಕುವೆ ಎಂಬ ಅವರ ಹಾಡೇ ಇವತ್ತು ನಮಗೆ ಪ್ರೇರೇಪಣೆ ಆಗ್ತಾ ಇದೆ ಹೋರಾಟಕ್ಕೆ. ಎಂಬತ್ತರ ದಶಕದ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಹೋರಾಟ ಮತ್ತೆ ಬರ್ತಾ ಇದೆ. ಯಾಕಂದ್ರೆ ಈ ಒಂದು ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ರೈತರ ಹೋರಾಟ ಅಂಥ ಇಂಥ ಹೋರಾಟ ಅಲ್ಲ. ಆ ಹೋರಾಟವನ್ನು ಹತ್ತಿಕ್ಕಲು ಎಷ್ಟೇ ಪ್ರಯತ್ನ ಪಟ್ಟರೂ ಸರ್ಕಾರ ಯಾವುದೇ ಎಲ್ಲ ವಿಫಲವಾಗ್ತಾ ಇದೆ. ಇವತ್ತು ಜೂನ್ ಇಪ್ಪತ್ತೈದರಂದು ಏನು ಹೊರಟಿದೆ ಆ ಒಂದು ದೇವನಹಳ್ಳಿ ಚಲೋ ತಾಲೂಕು ಕಚೇರಿ ಮುತ್ತಿಗೆ. ನಮ್ಮ ಭೂಮಿಯನ್ನು ನಾವು ಉಳಿಸ್ಕೋಬೇಕಾದ್ರೆ ಇಡೀ ಆ ಒಂದು ಐತಿಹಾಸಿಕ ಹೋರಾಟ ಮಾಡುತ್ತಿರುವ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ರೈತರಿಗೆ ನಮ್ಮ ಪ್ರಾಮಾಣಿಕವಾಗಿ ಈ ಒಂದು ರೈತರ ಅನ್ನವನ್ನು ತಿಂದುವ ಪ್ರತಿಯೊಬ್ಬ ನಾಗರಿಕರು ಸಹ ಆ ಕೃಷಿ ಭೂಮಿ ಉಳಿವಿಗಾಗಿ ತನ್ನ ತನು ಮನ ಧನವನ್ನು ಅರ್ಪಿಸುವ ಮುಖಾಂತರ ಜೂನ್ ಇಪ್ಪತ್ತೈದರಂದು ದೇವನಹಳ್ಳಿ ಚಲೋ ಹೊರಡೋಣ, ನಮ್ಮ ರೈತರ ಕೃಷಿ ಭೂಮಿಯನ್ನು ಉಳಿಸೋಣ. ಸೋಲಪ್ಪದ ಹೋರಾಟ, ಸೋಲಲಾರದ ಹೋರಾಟ, ಸೋಲಲಾಗದ ಹೋರಾಟ. ಈ ರೈತರ ತಾಕತ್ತು ಏನಂತೇಳಿ ಏನು ಕೈಗಾರಿಕಾ ಮಂತ್ರಿಗಳಿಗೆ, ಕೈಗಾರಿಕೋದ್ಯಮಿಗಳಿಗೆ ಮತ್ತು ಅಲ್ಲಿನ ಸರ್ಕಾರಗಳಿಗೆ ನಾವು ಎಚ್ಚರಿಕೆಯ ದಿನವನ್ನು ಆಗಿ ಆಚರಿಸಿ ಮಾಡುತ್ತಿರುವಂತಹ ಜೂನ್ ಇಪ್ಪತ್ತೈದರ ಈ ಒಂದು ದೇವನಹಳ್ಳಿ ಚಲೋ ಹೋರಾಟಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಸ್ವಯಂ ಪ್ರೇರಿತವಾಗಿ ಬಂದು ನಮ್ಮ ರೈತರ ಸಾವಿರದ ನೂರ ಎಂಬತ್ತನೇ ಹೋರಾಟವನ್ನು ಯಶಸ್ವಿಗೊಳಿಸೋಣ, ಕೃಷಿ ಭೂಮಿಯನ್ನು ಉಳಿಸೋಣ, ರೈತರ ತಂಟೆಗೆ ಬಂದರೆ ಸರ್ಕಾರವನ್ನು ಉರುಳಿಸುವಂತಹ ಎಚ್ಚರಿಕೆಯನ್ನು ನೀಡೋಣ ಅಂತೇಳಿ ರಾಜ್ಯದ ಎಲ್ಲ ಮೂಲೆ ಮೂಲೆಯ ರೈತರಿಗೆ ನಾವು ಕರೆ ನೀಡುವ ಮುಖಾಂತರ ನಮ್ಮ Kolar ಜಿಲ್ಲೆಯಿಂದಲೂ ಸಹ ಜೂನ್ ಇಪ್ಪತ್ತೈದರಂದು ದೇವನಹಳ್ಳಿ ಚಲೋ ಹೋರಾಟಕ್ಕೆ ಕನಿಷ್ಠ ಐನೂರು ಮಂದಿ ರೈತರೊಡನೆ ನಮ್ಮ ಹೋರಾಟದ ಬೆಂಬಲವನ್ನು ಸೂಚನೆ ಮಾಡ್ತಾ ಇದ್ದೀವಿ.